1 ಲಕ್ಷಕ್ಕೂ ಅಧಿಕ ಮತಗಳನ್ನ ಪಡೆದುಕೊಂಡು ದೊಡ್ಡ ಮನೆಯಲ್ಲಿ ಸ್ವರ್ಗಕ್ಕೆ ಬಾಗಿಲು ತಟ್ಟಿದಂತಹ ನಟಿ ಗೌತಮಿ ಅವರು. ಸೊ ಬನ್ನಿ, ಇವರ ವಿಚಾರವನ್ನ ನೋಡ್ಕೊಂಬರೋಣ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಸೀಸನ್ 11 ಪ್ರಾರಂಭಕ್ಕೂ ಮೊದಲೇ ಗೌತಮಿ ಜಾಧವ್ ಹೆಸರು ರಿವೀಲ್ ಆಗಿತ್ತು. ಇದೀಗ ಅವರು 1 ಲಕ್ಷಕ್ಕೂ ಅಧಿಕ ಓಟ್ ಗಳಿಸಿ ದೊಡ್ಡ ಮನೆಯ ಸ್ವರ್ಗಕ್ಕೆ ಕಾಲಿಟ್ಟಿದ್ದಾರೆ. ಹೌದು, ಸತ್ಯ ಸೀರಿಯಲ್ನ ಮೂಲಕ ಖ್ಯಾತಿ ಗಳಿಸಿದ ನಟಿ ಗೌತಮಿ ಅವರು ಸೆಪ್ಟೆಂಬರ್ 28ರಂದೇ ಬಿಗ್ ಬಾಸ್ಗೆ ಬರುವ ರಾಜಾರಾಣಿ ಶೋನಲ್ಲಿ ರಿವೀಲ್ ಆಗಿತ್ತು. ರಿವೀಲ್ ಆದ 15 ನಿಮಿಷಗಳಲ್ಲಿ 1,16,000ಕ್ಕೂ ಅಧಿಕ ಓಟ್ ಪಡೆದು ಇಂದು ಬಿಗ್ ಬಾಸ್ ಸ್ವರ್ಗದ ಲೋಕಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅಂದಹಾಗೆ ಮೊದಲ ಎರಡು ಸ್ಪರ್ಧಿಗಳಾಗಿ ಭವ್ಯ ಗೌಡ ಮತ್ತು ಯಮುನಾ ಕಾಲಿಟ್ಟಿದ್ದಾರೆ. ಬಳಿಕ ಧನರಾಜ್, ಗೌತಮಿ, ಅನುಷಾ ರೈ ಜೊತೆ ಧರ್ಮ ಕೀರ್ತಿರಾಜ್ ದೊಡ್ಡಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇದೀಗ ಬಿಗ್ ಬಾಸ್ ದೊಡ್ಡ ಟಾಸ್ಕ್ ಒಂದಂದ್ರೆ ಅದು ಒಂದು ಸ್ವರ್ಗ, ಒಂದು ನರಕ ಅನ್ನುವ ಒಂದು ಎರಡು ಒಂದು ಚಿತ್ತ ಒಂದು ಭಾಗ ಅಂತಾನೆ ಹೇಳ್ಬೋದು. ಸ್ವರ್ಗಕ್ಕೆ ಕಾಲಿಟ್ಟವರು ಇದೀಗ ಅದರಲ್ಲೂ ಕೂಡ ಗೌತಮಿ ಜಾಧವ್ ಅವರು ಕೂಡ ಸ್ವರ್ಗದ ಬಾಗಿಲನ್ನ ಮುಟ್ಟಿದ್ದಾರೆ ವೀಕ್ಷಕರೇ. ನರಕಕ್ಕೆ ಕೆಲವೊಂದಿಷ್ಟು ಸ್ಪರ್ಧಿಗಳು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಸ್ವರ್ಗದ ಬಾಗಿಲಿನಲ್ಲಿ ಅಧಿಕ ಮತಗಳನ್ನ ಪಡ್ಕೊಂಡಂತಹ ಏಕೈಕ ಸ್ಪರ್ಧೆ ಅಂದ್ರೆ ಅದು ಗೌತಮಿ ಜಾಧವ್ ಅವರು. ಸೊ ಸತ್ಯ ಸೀರಿಯಲ್ನಲ್ಲಿ ಬಹಳ ಬಹಳ ಫೇಮಸ್ ಆಗಿರುವಂತಹದ್ದು. ಸೊ ಸದ್ಯ ಪೊಲೀಸ್ ಆಗಿ ಈಗ ನಟನೆಯನ್ನ ಮಾಡ್ತಿರುವಂತಹ ಸತ್ಯ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಸತ್ಯ ಸೀರಿಯಲ್ ನೋಡ್ತಾ ಇರುವವರು ಈ ವಿಡಿಯೋವನ್ನ ಲೈಕ್ ಮಾಡಿ. ಹಾಗೆ ಬಿಗ್ ಬಾಸ್ ಕೊನೆಯ ಹಂತದವರೆಗೂ ಗೌತಮಿ ಜಾಧವ್ ಅವರು ಇರ್ತಾರ ಅನ್ನುವ ಒಂದು ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.